ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಇವತ್ತಿನ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಎನರ್ಜಿಗೆ ಯಾವ ರೀತಿಯ ಒಂದು ಎನರ್ಜಿಯನ್ನು ಕನೆಕ್ಟ್ ಮಾಡಿ ನಿಮ್ಮ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ನೀಡ್ತಾ ಇದ್ದಾರೆ, ಹಾಗೆ ನೀವು ನಂಬಿದ ದೈವಶಕ್ತಿಗಳು ನಿಮಗೆ ಯಾವೆಲ್ಲ ರೀತಿಯಲ್ಲಿ ಒಂದು ಬ್ಲೆಸ್ಸಿಂಗ್ಗಳನ್ನು ಕೊಡ್ತಾ ಇದ್ದಾರೆ, ಹಾಗೆ ಮಾರ್ಗದರ್ಶನವನ್ನು ನೀಡ್ತಾ ಇದ್ದಾರೆ ಅನ್ನೋದನ್ನು ಈ ರೀಡಿಂಗಲ್ಲಿ ನೋಡ್ತಾ ಹೋಗೋಣ. ಹಾಗಾದರೆ ಗುರುವನ್ನು ಹಾಗೆ ನೀವು ನಂಬಿದ ದೈವಶಕ್ತಿಗಳನ್ನು ಮನಸ್ಸಲ್ಲಿ ಸ್ಮರಣೆ ಮಾಡಿಕೊಂಡು ನಂಬಿಕೆಯಿಂದ ಈ ರೀಡಿಂಗ್ನ ನೋಡಿದರೆ ನಿಮ್ಮ ಅನೇಕ ರೀತಿಯ ಗೊಂದಲಗಳಿಗೆ, ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಹಾಗೆ ಮುಂದಿನ ದಾರಿ ಕೂಡ ತೆರೆದುಕೊಳ್ಳಿಕ್ಕೆ ನಿಮಗೆ ನೀವು ನಂಬಿದ ದೈವಶಕ್ತಿಗಳು, ಗುರುಶಕ್ತಿ ಸಹಾಯ ಮಾಡುತ್ತೆ ಸ್ನೇಹಿತರೆ. ಹಾಗಾದರೆ ಮೊದಲನೇದಾಗಿ ಫರ್ಗಿವ್ನೆಸ್, ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಹೃದಯದಲ್ಲಿ ಒಂದು ನೋವು ತುಂಬಿಕೊಂಡಿದೆ, ಇಲ್ಲ ಯಾವುದೋ ಒಂದು ರೀತಿಯ ಚಿಂತೆ ಕಾಡ್ತಾ ಇದೆ ಅಂದರೆ ಅಲ್ಲಿ ಮೊದಲು ನಿಮ್ಮಲ್ಲಿ ಒಂದು ಕ್ಷಮಾಗುಣ ಅನ್ನೋದು ಬರಬೇಕು. ಆಗ ಅದು ನಿಮ್ಮ ಮನಸ್ಸಿನ ಭಾರವನ್ನು ಕಡಿಮೆ ಮಾಡುತ್ತೆ. ಅಂದರೆ ನೀವು ಹಿಡಿದಿಟ್ಕೊಂಡಿರುವ ಒಂದು ಕೆಲವು ಸಮಸ್ಯೆಗಳನ್ನು, ದ್ವೇಷಗಳನ್ನು, ಕೆಲವು ವಿಚಾರಗಳನ್ನು ಬಿಡಬೇಕು, ಅದನ್ನು ಕ್ಷಮಿಸ್ಬಿಡಬೇಕು, ಮುಂದೆ ಹೋಗ್ತಾ ಇರಬೇಕು. ಆಗಲೇ ನಿಮ್ಮ ಜೀವನದಲ್ಲಿ ಹೊಸದೊಂದನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಮಾಡಿಕೊಡುತ್ತೆ. ಈ ಕ್ಷಮೆ ಗುಣವನ್ನು ನೀವು ಹೊಂದಿದ್ದೀರಾ ಅಂದರೆ ಇದೊಂದು ಸಮತೋಲನವನ್ನು ನಿಮ್ಮ ಜೀವನಕ್ಕೆ ತಂದು ಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಒಂದು ಸೂಚನೆ ಸಿಗ್ತಾ ಇದೆ. ಈಗ ನೀವು ನೋಡ್ತಾ ಇರುವ, ಅನುಭವಿಸ್ತಾ ಇರುವ ನೋವು, ಅಸಮಾಧಾನ ಅಥವಾ ಹಳೆಯ ಘಟನೆಗಳ ಗಾಯ, ಇವುಗಳನ್ನು ನಿಧಾನವಾಗಿ ಶಾಂತಿಯುತವಾಗಿ ಗುಣಪಡಿಸಿಕೊಳ್ಳುವ ದಾರಿಯನ್ನು ಗುರುವು ತೆರೆದುಕೊಡ್ತಾ ಇದ್ದಾರೆ. ಆ ಸಮಯ ಹತ್ತಿರವಿದೆ. ಇನ್ನೊಂದು ಸ್ವಲ್ಪ ಸಹನೆಯಿಂದ ನಿಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನದಲ್ಲಿ ನಿಷ್ಠೆಯಿಂದ ಮುಂದುವರೆದರೆ ಗೆಲುವು ನಿಶ್ಚಿತವಾಗಿಯೂ ನಿಮ್ಮದೇ ಆಗತ್ತೆ. ಅಂದರೆ ಒಂದು ಸಮಾಧಾನ ಸಿಗತ್ತೆ, ಒಂದು ಸ್ಪಷ್ಟತೆ ಸಿಗತ್ತೆ, ಹಾಗೆ ಮುಂದೆ ಹೋಗಲಿಕ್ಕೆ ಅನೇಕ ರೀತಿಯ ದಾರಿಗಳು ಕೂಡ ತೆರೆದುಕೊಳ್ತವೆ ಅನ್ನೋ ರೀತಿಯಲ್ಲಿ ಬರ್ತದೆ. ಕೋಪದಲ್ಲಿ ನೀವು ಬಿಟ್ಟು ಬಂದ ಕೆಲಸಗಳನ್ನು ಮತ್ತೆ ಸಮತೋಲನಕ್ಕೆ ತರುವ ಸಮಯ ಇದಾಗಿದೆ. ನೀವು ಯಾವುದೋ ಒಂದು ಘಟನೆಯ ಬಗ್ಗೆ, ಇಲ್ಲ ಒಂದು ನಷ್ಟ ಆಗಿದ್ರ ಬಗ್ಗೆ, ಇಲ್ಲ ಯಾರೋ ನೋವು ಕೊಟ್ಟಿದ್ರ ಬಗ್ಗೆ ಇನ್ನೂ ಅಂತಹ ವಿಚಾರಗಳನ್ನು ಮನಸ್ಸಿನಲ್ಲಿ ಹಿಡಿದಿಟ್ಕೊಂಡು ಒದ್ದಾಡ್ತಾ ಇದ್ದೀರಾ ಅಂದರೆ ಆ ನೋವುಗಳನ್ನು, ಆ ವಿಚಾರಗಳನ್ನು ನೀವು ಎಷ್ಟು ಹಿಡಿದಿಟ್ಕೊಳ್ತೀರೋ ನೋವು ಅಧಿಕವಾಗಿ ನಿಮಗೆ ಆಗೋದು. ಅವುಗಳನ್ನು ಇಗ್ನೋರ್ ಮಾಡಿದಾಗಲೇ, ಬಿಟ್ಟು ಬಿಟ್ಟಾಗಲೇ ಅವು ಅವರ ಬಳಿ ನೋವಾಗಿ ಮರುಕಳಿಸ್ತವೆ. ಅಂದರೆ ಆ ಎನರ್ಜಿ ಅವರಿಗೆ ಹೋಗಿ ಹಿಂತಿರುಗುತ್ತೆ. ಯಾಕಂದರೆ ಅದಕ್ಕೆ ಕಾರಣಕರ್ತರು ಅವರೇ ಆಗಿರ್ತಾರೆ. ಹಾಗಾಗಿ ನೀವು ಅವರ ಒಂದು ನೆಗೆಟಿವ್ ಎನರ್ಜಿನ ನಿಮ್ಮ ಮನಸ್ಸಲ್ಲಿ ಹಿಡ್ಕೊಂಡ್ಬಿಟ್ಟಿದ್ದೀರಾ. ಹಾಗಾಗಿ ಇಲ್ಲಿ ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಿದರೂ ಕೂಡ ಕೆಲವೊಂದು ಸಾರಿ ನೀವು ಅಂದ್ಕೊಂಡಿರುವ ಕೆಲಸದಲ್ಲಿ ಅಡೆತಡೆ ಉಂಟಾಗ್ತಾ ಇದೆ, ಮನಸ್ಸು ಬಿಚ್ಚಿ ನೀವು ಜೀವನದಲ್ಲಿ ಮುಂದುವರಿಯಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋ ರೀತಿಲಿ ಬರ್ತದೆ. ಹಾಗಾಗಿ ನೀವು ಒಂದು ಕ್ಷಮಿಸಿ, ಇಲ್ಲ ಆ ವಿಚಾರಗಳನ್ನು ಇಗ್ನೋರ್ ಮಾಡಿ ಎರಡೂ ಒಂದು ಕ್ರಮಗಳನ್ನು ಕೈಗೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಒಂದು ಮುಕ್ತತೆಯ ಒಂದು ಸ್ವತಂತ್ರತೆ ನಿಮಗೆ ಸಿಗುತ್ತೆ. ಆಗ ನಿಮ್ಮ ಜೀವನದಲ್ಲಿ ಏನೋ ಒಂದು ಇಂತಹ ವಿಚಾರಗಳಿಂದ ಜಾಗ ತುಂಬಿಕೊಂಡಿತ್ತಲ್ಲ, ಆ ವಿಚಾರದ ಜಾಗ ಖಾಲಿಯಾಗತ್ತೆ. ಅಲ್ಲಿ ನೀವು ಹೊಸ ವಿಚಾರಗಳನ್ನು ತುಂಬಿಸ್ಕೊಳ್ಳೋಕ್ಕೆ ಕೂಡ ಸಾಧ್ಯ ಮಾಡಿಕೊಡುತ್ತೆ. ಅಂದರೆ ಇಲ್ಲಿ ಬಾಬಾರವರಿಂದ ನೇರವಾಗಿ ಸಂದೇಶ ಸಿಗ್ತಾ ಇದೆ, ಹಿಂದೆ ನೋಡಿದ್ದು ಸಾಕು, ಅಂದರೆ ಹಿಂದಿನದ ಬಗ್ಗೆನೇ ಯೋಚನೆ ಮಾಡಿದ್ದು ಸಾಕು, ಮುಂದೆ ಇನ್ನೂ ತುಂಬ ಉತ್ತಮವಾದ ಅವಕಾಶಗಳು ಜೀವನ ಇದೆ, ಅದರ ಕಡೆ ಗಮನ ಕೊಡು ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ನೀವು ತುಂಬ ನೋವಿನ ನಡುವೆನೇ ಇದ್ದೀರಾ, ಆದರೂ ಕೂಡ ಎರಡು ಹೊಸ ಅವಕಾಶಗಳು ನಿಮ್ಮ ಹಿಂದೆಯೇ ನಿಂತಿವೆ. ನಂಬಿಕೆಯಿಂದ ನೀವು ಪ್ರಾಮಾಣಿಕ ಪ್ರಯತ್ನ ಪಡಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಮಹತ್ತರವಾದ ಸೂಚನೆಯನ್ನು ಕೊಡ್ತಾ ಇದ್ದಾರೆ.
ನೀವು ಏನೋ ಒಂದು ವಿಚಾರವನ್ನು, ಇಲ್ಲ ಯಾರದ್ದೋ ಒಂದು ತಪ್ಪನ್ನು, ಇಲ್ಲ ಯಾರೋ ಕೊಟ್ಟ ನೋವಿನ ವಿಚಾರವನ್ನು ಕ್ಷಮಿಸ್ತಾ ಇದ್ದೀರಾ ಅಂದರೆ ಅದು ಹೊರಗಿದ್ದವರಿಗೆ, ಅಂದರೆ ಅವರಿಗೆ ಉಡುಗೊರೆ ಅಲ್ಲ, ಅವರಿಗೆ ಅದೊಂದು ಒಳ್ಳೆಯದಲ್ಲ, ಅದು ನಿಮ್ಮ ಹೃದಯಕ್ಕೆ ಮುಕ್ತಿ ಅನ್ನೋ ರೀತಿಲಿ ಬಾಬಾ ಕೊಡ್ತಾ ಇದ್ದಾರೆ ಮೆಸೇಜ್. ನಿಮ್ಮ ಜೀವನದಲ್ಲಿ ಕೆಲವರ ವಿಚಾರವನ್ನು, ಕೆಲವು ತಪ್ಪುಗಳನ್ನು ಕ್ಷಮಿಸಿ ನೀವು ಮುಂದೆ ಹೋದರೆ ನಿಮ್ಮ ಜೀವನಕ್ಕೆ ಒಂದು ಬೆಳಕು, ಒಂದು ಭರವಸೆ, ಹೊಸ ಶಕ್ತಿ, ಹೊಸ ಪ್ರಾರಂಭ, ಇವುಗಳ ಒಂದು ಸೂಚನೆ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಈ ಸಮಯದಲ್ಲಿ ಮನಸ್ಸಲ್ಲಿ ಗೊಂದಲ, ದ್ವೇಷ ಯಾವುದನ್ನು ಇಟ್ಕೊಳ್ಳದೆ, ಕೆಲವೊಂದು ಸಾರಿ ತಪ್ಪುಗಳಾಗೋದು ಸಹಜ ಮನುಷ್ಯರು ಅಂದಮೇಲೆ. ಅದು ನಿಮ್ಮ ಜೀವನಕ್ಕೆ ಒಂದು ತಿರುವನ್ನು, ಬದಲಾವಣೆಯನ್ನಂತೂ ಕೊಟ್ಟಿದೆಯಾ, ಪಾಠವನ್ನಂತೂ ಕಲಿಸಿದೆಯಾ, ಅದೇ ನಿಮಗೆ ಒಳ್ಳೆಯದು ಅಂತೇಳಿ ಅಂದ್ಕೊಂಡು ಆ ತಪ್ಪನ್ನು ಕ್ಷಮಿಸಿ ಅಂಥ ಜನರನ್ನು, ಅಂಥ ವಿಚಾರಗಳನ್ನು ಎಲ್ಲಿಡಬೇಕು, ಎಷ್ಟರ ಮಟ್ಟಿಗೆ ನಿಮ್ಮ ಜೀವನದಲ್ಲಿ ಅವರನ್ನು, ಆ ವಿಚಾರಗಳನ್ನು ಅಳವಡಿಸ್ಕೊಳ್ಬೇಕು ಅಷ್ಟೇ ಅವರಿಗೆ ಬೆಲೆ ಕೊಟ್ಟು ನೀವು ಮುಂದೆ ಹೋಗಿ ಹೊಸ ಪ್ರಾರಂಭಕ್ಕೆ ನಿಮಗೆ ಒಂದು ಅನುವು ಆಗ್ತಾ ಇದೆ. ನಿಮ್ಮ ಹೃದಯ ಈಗ ಸ್ವಚ್ಛವಾಗ್ತಾ ಇದೆ, ಹಾಗೆ ಪವಿತ್ರವಾಗ್ತಾ ಇದೆ. ಹಾಗಾಗಿ ನಿಮ್ಮನ್ನು ಮತ್ತೆ ಬೆಳಗಿಸಲು ಯೂನಿವರ್ಸ್ ಇಲ್ಲಿ ಎಲ್ಲ ರೀತಿಯ ಒಂದು ಸಿದ್ಧತೆ ನಡೆಸಿದೆ. ಅಂದರೆ ನೀವೀಗೇನು ನಿಮ್ಮ ಮನಸ್ಸಲ್ಲಿ ಒಂದು ಕಸಿವಿಸಿ, ಒಂದು ಗೊಂದಲ, ಒಂದು ಚಿಂತೆ, ಒಂದು ನೋವು, ಒಂದು ರೀತಿಯ ವಿಚಾರಗಳನ್ನ ಇಟ್ಕೊಂಡಿದ್ರಲ್ಲ, ಆ ವಿಚಾರಗಳನ್ನ ಬಿಡ್ತಾ ಇದ್ದ ಹಾಗೆ ನೀವು ಆಶೀರ್ವಾದಗಳನ್ನು ಅದರಲ್ಲಿ ತುಂಬಿಸ್ಕೊಳ್ತೀರಾ ಅನ್ನೋ ರೀತಿಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ಗಳನ್ನು ಕೊಡ್ತಾ ಇದ್ದಾರೆ. ಕ್ಷಮೆ ಅಂದ ತಕ್ಷಣ ನೀವು ಯಾರನ್ನಾದರೂ ಹಿಡ್ಕೊಳ್ಬೇಕು ಇಲ್ಲ ಬಿಡಬೇಕು ಅನ್ನೋದಲ್ಲ, ನಿಮ್ಮ ಆತ್ಮದ ಮೇಲೆ ಬಿದ್ದಿದ್ದ ಒಂದು ಭಾರದ ಕಲ್ಲನ್ನು ತೆಗೆಯುವ ಹಾಗೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ. ಹಾಗಾಗಿ ಇಲ್ಲಿ ನೀವು ಅಫರ್ಮೇಷನ್ ಮಾಡಿ, ನಾನು ಕ್ಷಮಿಸುತ್ತೇನೆ, ನಾನು ನಿಮ್ಮನ್ನು ಬಿಡುಗಡೆ ಮಾಡಿದ್ದೇನೆ, ನಮ್ಮ ಶಾಂತಿಯನ್ನು ಆಯ್ಕೆ ಮಾಡಿಕೊಂಡಿದ್ದೀನಿ ಅನ್ನೋ ರೀತಿಲಿ ನೀವು ಹೇಳ್ಕೊಳ್ಳಿ. ನಿಮ್ಮ ಕುಟುಂಬದ ಮೂಲ ಶಕ್ತಿ ಇನ್ನೂ ಉತ್ತಮವಾಗ್ತದೆ. ಹಾಗೆ ಪ್ರತಿಷ್ಠೆ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಒಗ್ಗಟ್ಟಾಗಿರ್ಬೋದು, ಇವುಗಳು ಆಳದಲ್ಲಿ ಈಗಲೂ ಕೂಡ ಜೀವಂತವಾಗಿದ್ದಾವೆ. ಹಾಗಾಗಿ ತಾತ್ಕಾಲಿಕ ಗಲಾಟೆಗಳು ಇದ್ದರೂ ಕೂಡ ಕುಟುಂಬದಲ್ಲಿ ಎಲ್ಲ ಸರಿಯಾಗುವ ಲಕ್ಷಣಗಳು, ಅವಕಾಶಗಳು ಕಾಣಿಸ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಮೆಸೇಜ್ ಸಿಗ್ತಾ ಇದೆ. ಕೆಲವರ ಎನರ್ಜಿಯ ಪ್ರಕಾರ ಸಣ್ಣ ಮಾತು ದೊಡ್ಡ ನೋವಿಗೆ ಕಾರಣವಾಗಿದೆ. ಆದರೆ ಇಲ್ಲಿ ನೀವು ಗುರುವಿನಲ್ಲಿ ಆ ಪ್ರಾರ್ಥನೆ ಇಟ್ಟಿರೋದ್ರಿಂದ ನೀವು ನಂಬಿದ ದೈವಶಕ್ತಿಗಳು ಅದನ್ನು ಸರಿಪಡಿಸಿಕೊಡ್ತವೆ. ಯೂನಿವರ್ಸ್ ಕೂಡ ಇಲ್ಲಿ ನಿಮಗೆ ಸಹಾಯ ಮಾಡ್ತಾಯಿದೆ, ಪ್ರಕೃತಿ ಕೂಡ ನಿಮಗೆ ಇಲ್ಲಿ ಸಹಾಯ ಮಾಡ್ತಾ ಇದೆ ಅನ್ನೋ ರೀತಿಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನಿಶ್ಚಿಂತೆಯಿಂದ ಇರಿ, ಹಾಗೆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿ. ಇಬ್ಬರ ಮಧ್ಯೆ ಯಾವುದೋ ಒಂದು ಕೆಟ್ಟ ಮಾತುಗಳು ಬಂದಿರ್ಬೋದು, ಇಲ್ಲಾಂದರೆ ಯಾರೋ ಮಧ್ಯಪ್ರವೇಶ ಮಾಡಿ ಅಲ್ಲಿ ಒಂದು ತಪ್ಪು ಅರ್ಥಗಳನ್ನು ಸೃಷ್ಟಿ ಮಾಡಿರ್ಬೋದು. ಆದರೆ ಈ ಸಮಯದಲ್ಲಿ ನಿಮ್ಮ ಒಂದು ಚೇತನಾ ಶಕ್ತಿ, ಸಕಾರಾತ್ಮಕ ವಿಚಾರಗಳು, ಆಧ್ಯಾತ್ಮಿಕದಲ್ಲಿ ನೀವಿಟ್ಟ ಭರವಸೆ ಎಲ್ಲ ಸರಿ ಆಗುತ್ತದೆ ಅನ್ನುವ ನಿಮ್ಮ ವಿಶ್ವಾಸಕ್ಕೆ ತಕ್ಕ ಹಾಗೆ ಅದರ ಒಂದು ಬಲ, ಅಂದರೆ ಅವ್ರು ಯಾರು ನಿಮ್ಮ ಮಧ್ಯೆ ಬಂದು ಕೆಟ್ಟದನ್ನು ಮಾಡಿದ್ರೋ ಇಲ್ಲ ಕೆಟ್ಟ ಕಟು ಮಾತುಗಳು ಬಂದಿದ್ವೋ ಅದರ ಬಲ ಕಡಿಮೆ ಆಗ್ತಾದೆ. ಹಾಗಾಗಿ ಒಬ್ಬರು ಕ್ಷಮೆ ಕೇಳುವ ಸೂಚನೆ ಕೂಡ ಕಾಣಿಸ್ತಾ ಇದೆ. ನೀವಾದರೂ ಕೇಳ್ಬೋದು, ಇಲ್ಲ ಅವರಾದರೂ ಕೇಳ್ಬೋದು. ಕುಟುಂಬದಲ್ಲಿ ಹಿರಿಯರ ಆಶೀರ್ವಾದ ಮತ್ತು ಸಾಂಪ್ರದಾಯಿಕ ಕೆಲವು ಮಾರ್ಗಗಳಿಂದ ನಿಮಗೆ ಪರಿಹಾರ ಕೂಡ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನಿಮ್ಮ ಕುಟುಂಬದ ಹಿರಿಯರು ಕೆಲವೊಂದು ವಿಚಾರಗಳಲ್ಲಿ ನಿಮಗೆ ಪರಿವರ್ತನೆಯನ್ನು ತಂದುಕೊಡ್ಲಿಕ್ಕೆ ಸಹಾಯ ಮಾಡ್ತಾರೆ. ಅಂದರೆ ಏನೋ ನಿಮಗೆ ತಿಳಿದೇ ಇರುವ ವಿಚಾರಗಳನ್ನು ಹೇಳಿ ನಿಮ್ಮ ಒಂದು ಪರಿಹಾರಕ್ಕೆ, ಅಂದರೆ ನಿಮ್ಮ ಸಮಸ್ಯೆಯ ಪರಿಹಾರಕ್ಕೆ ಕಾರಣವಾಗ್ತಾರೆ. ಯಾವುದೋ ಒಂದು ವಿಚಾರದಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಸಮಸ್ಯೆಯ ಪರಿಹಾರದ ವಿಚಾರದಲ್ಲಾಗಿರ್ಬೋದು, ಮಧ್ಯಪ್ರವೇಶ ಮಾಡಿ ಅವರು ಅಲ್ಲಿ ಒಂದು ಶಾಂತಿಯನ್ನು ತರ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾದೆ ಸ್ನೇಹಿತರೆ.
ಹಾಗೆ ನಿಮ್ಮ ಈಗಿನ ಒಂದು ಮಂತ್ರ ಜಪ ಆಗಿರ್ಬೋದು, ಪ್ರಾರ್ಥನೆ ಆಗಿರ್ಬೋದು, ದೇವರ ಆರಾಧನೆ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಈ ಎಲ್ಲ ಒಂದು ಸಾಂಪ್ರದಾಯಿಕ ಮಾರ್ಗಗಳು ನಿಮ್ಮನ್ನು ಗುಣಪಡಿಸುವ, ಅಂದರೆ ನಿಮ್ಮ ಕುಟುಂಬದಲ್ಲಿರುವ ಇಲ್ಲ ನಿಮ್ಮ ವೈಯಕ್ತಿಕ ಜೀವನದಲ್ಲಿರುವ ಹಾಗೆ ನಿಮ್ಮ ಹಿಂದಿನ ಒಂದು ಬ್ಯಾಡ್ ಕರ್ಮವನ್ನು ರಿಮೂವ್ ಮಾಡ್ತದೆ. ಅಂದರೆ ಅದರಲ್ಲಿರುವ ಎಲ್ಲ ರೀತಿಯ ಒಂದು ದೋಷಗಳನ್ನು ದೂರ ಮಾಡಿ ಅದನ್ನು ಗುಣಪಡಿಸುವ, ಅಂದರೆ ಹೀಲ್ ಮಾಡುವ ಶಕ್ತಿಯನ್ನು ಹೊಂದಿವೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಈ ಸಮಯದಲ್ಲಿ ಮೆಸೇಜ್ ಸಿಗ್ತದೆ. ನಿಮ್ಮ ಕುಟುಂಬದ ಮೌಲ್ಯಗಳು ಮತ್ತೆ ಬದಲಾಗ್ತವೆ. ಮಕ್ಕಳ ನಗು, ಇಲ್ಲ ಅವರಲ್ಲಿ ಒಂದು ಆರೋಗ್ಯದ ಸುಧಾರಣೆ ಆಗಿರ್ಬೋದು, ಇಲ್ಲ ಅವರಲ್ಲಿ ಒಂದು ಪರಿವರ್ತನೆ, ಇವೆಲ್ಲವೂ ನಿಮ್ಮ ಮನೆಯಲ್ಲಿ ಒಂದು ಶಾಂತಿಯ ವಾತಾವರಣವನ್ನು ತರ್ತಾ ಇದ್ದಾವೆ ಕೂಡ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ನಿಮಗೆ ಮನಸ್ಸಿಗೆ ನೆಮ್ಮದಿಯನ್ನು ತರ್ತಾ ಇರುವ ವಿಚಾರವಾಗಿದೆ. ನಿಮ್ಮ ಮನೆಯಲ್ಲಿ ಶಿವಶಾಂತಿಯ ಒಂದು ವಾತಾವರಣ ಬರ್ತಾ ಇದೆ. ಹಾಗಾಗಿ ಜಟಿಲವಾದ ವಿಷಯಗಳಿಗೂ ಕೂಡ ಪರಿಹಾರ ಸಿಕ್ಕೇ ಸಿಗುತ್ತೆ. ಕುಟುಂಬದಲ್ಲಿ ಕೆಲವು ವೈಮನಸ್ಸುಗಳು ಉಂಟಾಗಿ ದೂರ ದೂರ ಆಗಿದ್ರೆ, ಆದರೆ ಮತ್ತೆ ಒಗ್ಗಟ್ಟಾಗಿ ಎಲ್ಲರೂ ಕುಳಿತು ಮಾತನಾಡುವ, ಊಟ ಮಾಡುವ ಸಮಯ, ಅಂದರೆ ಆ ಒಗ್ಗಟ್ಟು ಮತ್ತೆ ಬರುತ್ತೆ. ಹಾಗಾಗಿ ನೀವು ಆಗಾಗ ಮನಸ್ಸಲ್ಲೇ ಒಂದು ಅಫರ್ಮೇಷನ್ ಮಾಡ್ತಾ ಹೋಗಬೇಕು. ನಮ್ಮ ಮನೆಯಲ್ಲಿ ಶಾಂತಿ ತುಂಬುತ್ತೆ, ಸಮೃದ್ಧಿ ಹೆಚ್ಚಾಗಿದೆ, ಕುಟುಂಬದಲ್ಲಿ ಸಾಮರಸ್ಯ, ಪರಸ್ಪರ ಅರ್ಥ ಮಾಡಿಕೊಳ್ಳುವ ಸ್ವಭಾವ ಹೆಚ್ಚಾಗಿದೆ, ಹಾಗೆ ಪ್ರೀತಿ ಬಂಧನಗಳು ಮತ್ತೆ ಜೋಡಿಸ್ಕೊಳ್ತಾ ಇದ್ದೀವಿ, ಹಾಗೆ ಎಲ್ಲ ಒಳ್ಳೆಯದಾಗತ್ತೆ, ಕೆಲಸ ಕಾರ್ಯಗಳು ಸುಗಮವಾಗಿ ಸಾಗ್ತವೆ, ಮಕ್ಕಳು ಕೂಡ ಒಳ್ಳೆಯ ರೀತಿಲಿ ಸಾಕ್ತಾ ಇದ್ದಾರೆ ಅನ್ನೋ ರೀತಿಲಿ ಯಾವಾಗಲೂ ನಿಮ್ಮ ಮನಸ್ಸಲ್ಲಿ ಒಂದು ಚಿಂತನೆ ಮಾಡಬೇಕು ಅನ್ನೋ ರೀತಿಲಿ, ಚಿಂತೆಯ ಬದಲಿಗೆ ಚಿಂತನೆ ಮಾಡಿ ಅನ್ನೋ ರೀತಿಲಿ ಗುರು ಉಪದೇಶ ಸಿಗ್ತಾ ಇದೆ. ಶಬ್ದಗಳ ಎನರ್ಜಿ ಖಂಡಿತವಾಗಿಯೂ ಅವರ ಎನರ್ಜಿಗೆ ಕನೆಕ್ಟ್ ಆಗುತ್ತೆ, ಅವರು ಪರಿವರ್ತನೆ ಆಗೇ ಆಗ್ತಾರೆ. ಯಾಕಂದರೆ ನಿಮ್ಮ ಒಂದು ಬಲವಾದ ಎನರ್ಜಿ ಅವರನ್ನು ಬದಲಾಯಿಸುವ ಶಕ್ತಿಯನ್ನು ಹೊಂದಿದೆ. ಯಾಕಂದರೆ ನೀವು ಒಂದು ಪವಿತ್ರ ಆತ್ಮವಾಗಿದ್ದೀರಾ, ಹಾಗೆ ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನುವ ಪರಿಶುದ್ಧವಾದ ಆಲೋಚನೆ ನಿಮ್ಮಲ್ಲಿರೋದ್ರಿಂದ ಖಂಡಿತ ನಿಮ್ಮಿಂದ ಇದು ಸಾಧ್ಯ ಆಗತ್ತೆ. ನಿಮ್ಮ ಮ್ಯಾನಿಫೆಸ್ಟೇಷನ್ ಶಕ್ತಿ ಈಗ ತುಂಬ ಬಲವಾಗಿದೆ, ಅಂದರೆ ಜೋರಾಗಿದೆ. ಹಾಗಾಗಿ ನೀವು ಯೋಚಿಸಿದ್ದೇ ನಿಮ್ಮ ಒಂದು ವೈಬ್ರೇಷನ್ಗೆ ಟ್ಯೂನ್ ಆದದ್ದೇ ನಿಮ್ಮತ್ತ ಬರ್ತಾ ಇದೆ ಎನ್ನುವ ಸೂಚನೆ ಕೂಡ ಇಲ್ಲಿ ನಿಮಗೆ ಸಿಗ್ತದೆ. ನಿಮ್ಮ ಮಾತು ಮತ್ತು ಯೋಚನೆಗಳು, ಯೋಜನೆಗಳು ಈಗ ಚುಂಬಕ ಶಕ್ತಿಯನ್ನು ಹೊಂದಿದ್ದಾವೆ. ಅಯಸ್ಕಾಂತದಂತೆ ನೀವು ಒಳ್ಳೆಯದನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡ್ಕೊಳ್ತಾ ಇದ್ದೀರಿ. ನೀವು ಬಯಸಿದ ಗುರಿಯನ್ನು ಸೃಷ್ಟಿಸುವ ಸಾಮರ್ಥ್ಯ ಕೂಡ ನಿಮ್ಮಲ್ಲಿದೆ. ಹಾಗಾಗಿ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ವ್ಯರ್ಥ ಆಗೋದಿಲ್ಲ. ನೀವು ಗುರುವಿನಲ್ಲಿ, ದೈವಶಕ್ತಿಗಳಲ್ಲಿ ವಿಶೇಷವಾದ ಒಂದು ಭಕ್ತಿಯನ್ನು, ಒಂದು ನಮ್ರತಾ ಭಾವವನ್ನು ಹೊಂದಿದ್ದೀರ. ಹಾಗಾಗಿ ಒಂದು ಶರಣಾಗತಿಯ ಭಾವ ನಿಮ್ಮನ್ನು ರಕ್ಷಿಸ್ತಾ ಇದೆ, ಮಾರ್ಗದರ್ಶಿಸ್ತಾ ಇದೆ. ಹಾಗೆ ನಿಮ್ಮನ್ನು ಅನೇಕ ರೀತಿಯ ಕಷ್ಟಗಳಿಗಾಗಿರ್ಬೋದು, ಇಲ್ಲ ಕೆಲವು ಬಾರಿ ಕೆಲವು ಗೊಂದಲಗಳನ್ನು ಸೃಷ್ಟಿ ಮಾಡುವ ಮೂಲಕ ಪರೀಕ್ಷೆಗಳಿಗೆ ಒಡ್ಡಿ ನಿಮ್ಮನ್ನು ಪುಟವಿಟ್ಟ ಚಿನ್ನವನ್ನಾಗಿಸಿ ನಿಮಗೆ ಬೇಕಾದದ್ದನ್ನು ನೀಡುತ್ತೆ ಅನ್ನೋ ರೀತಿಯಲ್ಲಿ ಕೂಡ ಬರ್ತದೆ. ಹಾಗಾಗಿ ಸಮಸ್ಯೆಗಳು ಇಲ್ಲ ಯಾರಾದರೂ ಏನಾದರೂ ಸಮಸ್ಯೆ ಮಾಡೋರು ಎದುರಾದರೆ ನೀವು ಅವರನ್ನು ಎದುರಿಸಬೇಕು. ಹಾಗೆ ಮುಂದೆ ಹೋರಾಟವನ್ನು ಮಾಡಿದರೆ ಖಂಡಿತವಾಗಿಯೂ ಗುರು ನಿಮ್ಮ ಜೊತೆ ನಿಂತು ನೀವು ಬಯಸಿದ್ದನ್ನು ನೀಡ್ತಾರೆ. ಅಂದರೆ ಶ್ರಮ ಇಲ್ಲದೆ ಫಲ ಸಿಗೋದಿಲ್ಲ, ಅಷ್ಟಾದರೂ ನೀವು ಶ್ರಮ ಪಡಲೇಬೇಕು ಅನ್ನೋ ರೀತಿಲಿ ಬರ್ತಾ ಇದೆ.
ಶ್ರಮ ಅಂದರೆ ನಿಮ್ಮ ಆತ್ಮವಿಶ್ವಾಸದ ಮೇಲೆ ನಿಮಗೆ ನಂಬಿಕೆ ಇಡಬೇಕು. ಹಾಗೆ ನೀವು ಗುರುವಿನಲ್ಲಿ ಏನೊಂದು ವಿಚಾರವನ್ನು ಸಮರ್ಪಣೆ ಮಾಡಿರ್ತಾರಲ್ಲ, ಅದು ನನಗೆ ಸಿಕ್ಕೇ ಸಿಗುತ್ತೆ ಅನ್ನುವ ರೀತಿಲಿ ನಿಮ್ಮ ಮನೋಬಲ ಅದನ್ನು ಹಂಬಲಿಸಬೇಕು. ಆಗಲೇ ಅವೆಲ್ಲ ಎನರ್ಜಿಗಳು ನಿಮಗೆ ಒಂದು ಒಳ್ಳೆಯದನ್ನು ತಂದ್ಕೊಳ್ಳಿಕ್ಕೆ ಸಹಕರಿಸ್ತವೆ. ಇಷ್ಟು ದಿನ ಅತಿಯಾಗಿ ಯೋಚಿಸ್ತಾ ಇರ್ಬೋದು, ಇಲ್ಲ ಓವರ್ ಥಿಂಕಿಂಗ್, ಭಯ, ಅನಿಶ್ಚಿತತೆ ಇವುಗಳು ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ ಅನ್ನು ತಡೀತಾ ಇದ್ವು. ಹಾಗಾಗಿ ಈ ಸಮಯದಲ್ಲಿ ನೀವು ಅದೆಲ್ಲದರಿಂದ ಹೊರಗೆ ಬಂದಿದ್ದೀರಾ. ಮನಸ್ಸಲ್ಲಿ ತುಂಬ ಶಾಂತವಾಗಿ ಯೋಚಿಸ್ತಾ ಇದ್ದೀರಾ, ಸಹನೆಯಿಂದ ವರ್ತಿಸ್ತಾ ಇದ್ದೀರಾ, ಎಲ್ಲ ಒಳ್ಳೆಯದಾಗತ್ತೆ ಅನ್ನುವ ಭರವಸೆ ಇದೆ. ಎಲ್ಲವನ್ನ ಗುರುವಿನ ಪಾದಗಳಲ್ಲಿ, ನಂಬಿದ ದೈವಶಕ್ತಿಗಳ ಪಾದದಲ್ಲಿ ಇಟ್ಟು ನಿಮ್ಮ ಕರ್ತವ್ಯವನ್ನು ನೀವು ಮಾಡ್ತಾ ಇದ್ದೀರಾ. ಹಾಗಾಗಿ ನೀವು ಏನು ಮ್ಯಾನಿಫೆಸ್ಟ್ ಮಾಡ್ತೀರೋ ಅದು ಹಾಗೇ ಆಗುತ್ತೆ. ನನಗಿದಾಗತ್ತಾ, ಇದು ಸಿಗುತ್ತಾ ಅನ್ನುವ ಅನುಮಾನ, ಸಂದೇಹ ಬಿಟ್ಬಿಡಿ ಅನ್ನೋ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಯೂನಿವರ್ಸ್ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದೆ ಎಂಬ ನಂಬಿಕೆ ಇಟ್ಕೊಳ್ಳಿ ಅಷ್ಟೇ. ಅಂದರೆ ನಾನು ಅದಕ್ಕೆ ಅರ್ಹಳು, ಅರ್ಹನು ಅನ್ನುವ ರೀತಿಲಿ ನೀವು ಮ್ಯಾನಿಫೆಸ್ಟ್ ಮಾಡ್ತಾನೆ ಇರಿ, ಅಫರ್ಮೇಷನ್ ಮಾಡಿ ಅನ್ನೋ ರೀತಿಲಿ ಬರ್ತಾ ಇದೆ. ನಿಮ್ಮ ಮ್ಯಾನಿಫೆಸ್ಟೇಷನ್ ಒಂದು ಕಾಸ್ಮಿಕ್ ಅಪ್ರೂವಲ್ನ ಪಡೆದಿದೆ. ಹಾಗಾಗಿ ಸಂತೋಷ, ನಗು, ಸುಖ, ಪಾಸಿಟಿವ್ ಟೈಮಿಂಗ್ ನಿಮ್ಮ ಜೀವನದಲ್ಲಿ ತುಂಬಾ ಬರ್ತಾ ಇದೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನಿಮ್ಮ ಫ್ರೀಕ್ವೆನ್ಸಿ ಈಗ ಸರಿಯಾದ ದಿಕ್ಕಿಗೆ ಟ್ಯೂನ್ ಆಗಿದೆ. ನೀವು ಬಯಸಿದ್ದು ಯೂನಿವರ್ಸ್ ಈಗ ನಿಮ್ಮತ್ತ ಕಳಿಸ್ತಾ ಇದೆ ಅನ್ನೋ ರೀತಿಯಲ್ಲಿ ನಿಮಗೆ ಒಂದು ಸಂದೇಶ ಸಿಗ್ತಾ ಇದೆ. ಅಂದರೆ ನೀವು ನಂಬಿದ ದೈವಶಕ್ತಿಗಳು, ಗುರುಶಕ್ತಿ, ಹಾಗೆ ಇವೆಲ್ಲದರ ಸಹಾಯ ಈ ಸಮಯದಲ್ಲಿ ನಿಮ್ಮನ್ನು ಅದಕ್ಕೆ ಅರ್ಹರಾಗಿಸಿದೆ. ಹಾಗಾಗಿ ನೀವು ಬೇಡಿದ್ದೇ ನಿಮಗೆ ಸಿಗತ್ತೆ. ನಿಮ್ಮೊಳಗೆ ಈಗಾಗಲೇ ಒಂದು ವೆಲ್ತ್ ಮೈಂಡ್ ಸೆಟ್ ಉಂಟಾಗಿದೆ. ಹಾಗಾಗಿ ನೀವು ಹಣವನ್ನು ಜ್ಞಾನದಿಂದ ಮತ್ತು ಶಾಂತಿಯಿಂದ, ಪ್ರೀತಿಯಿಂದ, ಬುದ್ಧಿವಂತಿಕೆಯಿಂದ ನಿರ್ವಹಿಸುವ ಶಕ್ತಿಯನ್ನು ಹೊಂದಿದ್ದೀರಾ. ಹಾಗಾಗಿ ಹಣ ನಿಮ್ಮತ್ತ ಬರ್ತಾ ಇದೆ. ಅಂದರೆ ಯೂನಿವರ್ಸ್ ಆ ಹಣ ನಿಮ್ಮ ಬಳಿ ಬರಲಿಕ್ಕೆ ಒಂದು ದಾರಿಯನ್ನು ತೆರೀತಾ ಇದೆ. ಅದು ವ್ಯಾಪಾರದ ಮೂಲಕ, ಅಭಿವೃದ್ಧಿಯ ಮೂಲಕ, ಹಾಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ವ್ಯರ್ಥವಾದ ಖರ್ಚಿನ ನಿಯಂತ್ರಣದ ಮೂಲಕ ಅದು ನಿಮ್ಮ ಬಳಿಯೇ ಉಳಿಯುತ್ತೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ನಿಮಗೆ ಒಂದು ಯೂನಿವರ್ಸ್ ಮೆಸೇಜ್ ಸಿಗ್ತಾ ಇದೆ. ಸೆಲ್ಫ್ ವರ್ತ್ ಮತ್ತು ಅಬಂಡೆನ್ಸ್ ವೈಬ್ರೇಷನ್ ಈಗ ತುಂಬ ಸ್ಟ್ರಾಂಗ್ ಇದೆ ನಿಮ್ಮಲ್ಲಿ. ನಿಮ್ಮ ಒಂದು ಶಿಸ್ತಿನ ಜೀವನ, ಒಂದು ಆಧ್ಯಾತ್ಮಿಕದಲ್ಲಿ ನೀವಿಟ್ಟ ಭರವಸೆ ಫಲ ನೀಡಲಿಕ್ಕೆ ಶುರುವಾಗಿದೆ. ಕೆಲವೊಂದು ಸಾರಿ ಹಣದ ಬಗ್ಗೆ ಅತಿಯಾಗಿ ಒಂದು ಹಿಡಿತವನ್ನು ಇಟ್ಕೊಂಡಿರ್ತೀರ, ಭಯ ನಿಮಗೆ. ಅಂದರೆ ಈ ಹಣ ನನ್ನಿಂದ ಖರ್ಚಾಗ್ಬಿಟ್ರೆ ಅನ್ನೋ ಕಳವಳ ಆಗಿರ್ಬೋದು. ಅಂದರೆ ಇದು ಏನಾಗುತ್ತೆ ಅಂದರೆ ನೀವು ಎಷ್ಟು ಹಣವನ್ನು ಬಿಗಿಯಾದ ಹಿಡಿತದಲ್ಲಿ ಇಟ್ಕೊಳ್ಳೋ ಪ್ರಯತ್ನ ಪಡ್ತೀರೋ ಅದೇ ಅಷ್ಟೇ ಆಕರ್ಷಣಾ ಶಕ್ತಿಯನ್ನು ತಡೆಯುತ್ತೆ ಅನ್ನೋ ರೀತಿಲಿ ಬರ್ತದೆ. ಅಂದರೆ ಬಲವಂತವಾಗಿ, ಅಂದರೆ ಅದು ಒಂದು ಒಳ್ಳೆಯದಕ್ಕೆ ವಿನಿಯೋಗಿಸೋದನ್ನು ಬಿಟ್ಟು, ಅಂದರೆ 100ಕ್ಕೆ 100 ರೂಪಾಯಿನೂ ನನಗೆ ಬೇಕು ಅನ್ನೋ ಒಂದು ನಿಮ್ಮ ತಡೆ ಹಿಡಿಯುವ ಗುಣ ಇದೆಯಲ್ಲ, ಅದು ಎಲ್ಲೋ ಒಂದು ರೀತಿಯಲ್ಲಿ ಹಣದ ಅಡೆತಡೆಯನ್ನು ಉಂಟು ಮಾಡುತ್ತೆ ಮುಂದಿನ ದಿನಗಳಲ್ಲಿ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ಸ್ವಲ್ಪ ನೀವು ದುಡಿದ ಹಣದಲ್ಲಿ 1 ರೂಪಾಯಿನಾದರೂ ಅದನ್ನು ಒಂದು ಸದ್ವಿನಿಯೋಗ ಮಾಡಿ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ನೀವು ಹಣಕ್ಕಾಗಿ ಹಿಂಬಾಲಿಸಬೇಕಾಗಿಲ್ಲ, ಹಣವೇ ನಿಮ್ಮ ವೈಬ್ರೇಷನ್ ಕಡೆ ಸೆಳೆಯಲ್ಪಡುತ್ತೆ. ಅಂಥ ಒಂದು ಒಳ್ಳೆಯ ವ್ಯಕ್ತಿತ್ವ, ಹಾಗೆ ಒಂದು ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವ ನಿಮ್ಮದಾಗಿದೆ. ಇವೆಲ್ಲವೂ ನಿಮ್ಮ ಜೀವನದಲ್ಲಿ ನಿಮ್ಮ ಪ್ರಗತಿಗೆ, ಹಣದ ಹರಿವನ್ನು ನಿಮ್ಮ ಕಡೆ ಹೆಚ್ಚಾಗಿ ಸೆಳೆದುಕೊಡ್ಲಿಕ್ಕೆ ಸಹಾಯ ಮಾಡ್ತಾ ಇದ್ದಾವೆ ಈ ಸಮಯದಲ್ಲಿ.
ಹಾಗಾಗಿ ಇಲ್ಲೂ ಕೂಡ ಒಂದು ಅಫರ್ಮೇಷನ್ ಮಾಡಬೇಕು ನೀವು. ಹಣ ನನ್ನತ್ತ ಸುಲಭವಾಗಿ ಹರಿದು ಬರ್ತಾ ಇದೆ, ನಾನು ಧನ ಸಮೃದ್ಧಿಗೆ ಅರ್ಹನಾಗಿದ್ದೇನೆ, ಅರ್ಹಳಾಗಿದ್ದೇನೆ. ಯೂನಿವರ್ಸ್, ನಾನು ನಂಬಿದ ದೈವಶಕ್ತಿಗಳು, ಗುರು ನನಗೆ ಹಣದ ದಾರಿಯನ್ನು ಆಶೀರ್ವಾದಿಸಿ ಕೊಡುತ್ತಿದ್ದಾರೆ ಅನ್ನೋ ರೀತಿಲಿ ನೀವು ಪದೇ ಪದೇ ಅಫರ್ಮೇಷನ್ ಮಾಡಬೇಕು. ಅಂದರೆ ಮಾಮೂಲಿಯಾಗಿ ನೀವು ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ವಿಚಾರ ಮಾಡಬೇಕು, ಒಳ್ಳೆಯದನ್ನೇ ಮಾತಾಡಬೇಕು. ಅಂದರೆ ನೀವೇನು ದಿನನಿತ್ಯ ಮಾಡ್ತಿರೋ, ಬಯಸ್ತಿರೋ, ನೀಡ್ತಿರೋ ಅದೇ ನಿಮಗೆ ಮರಳಿ ಮರಳಿ ಸಿಗುತ್ತೆ ಅನ್ನೋದೇ ಈ ಅಫರ್ಮೇಷನ್ ಅನ್ನೋದು ಸ್ನೇಹಿತರೆ. ಅದನ್ನು ಅರ್ಥ ಮಾಡಿಕೊಂಡ್ರೆ ಸಾಕು, ನೀವು ಜೀವನದಲ್ಲಿ ತುಂಬಾ ವೇಗವಾದ ಒಂದು ರೀತಿಯಲ್ಲಿ ಪರಿವರ್ತನೆಯನ್ನು ತಗೊಳ್ತೀರಾ. ನೀವು ಅನುಭವಿಸಿದ ಕೆಲವು ನೋವುಗಳು, ನಿಮ್ಮನ್ನು ಒಂಟಿತನಕ್ಕೆ ತಳ್ಳಿದ ಅನುಭವಗಳು, ಅಂದರೆ ನಿಮ್ಮ ಹೃದಯ ಕತ್ತಲೆಯೊಳಗೆ ನಡೆದಿದ್ರೂ ಕೂಡ ಇವೆಲ್ಲವೂ ನಿಮ್ಮ ಆಂತರಿಕ ಬೆಳಕನ್ನು ತೋರಿಸುವ ಒಂದು ಯಾತ್ರೆಯಾಗಿತ್ತು. ಅಲ್ಲಿಗೆ ಅರ್ಥ, ನೀವು ಅನುಭವಿಸಿದ ಕಷ್ಟಗಳಾಗಿರ್ಬೋದು, ದುಃಖಗಳಾಗಿರ್ಬೋದು, ನೋವುಗಳಾಗಿರ್ಬೋದು, ಏನೇ ಒಂದು ನಿಮ್ಮ ಜೀವನದಲ್ಲಿ ಅಹಿತಕರ ಘಟನೆ ನಡೆದಿತ್ತು ಅಂದರೆ ಅದೆಲ್ಲವೂ ಕೂಡ ಒಂದು ಕಾರಣವಿಲ್ಲದೆ ನಡೆದಿರೋದಿಲ್ಲ ಅನ್ನೋ ರೀತಿಲಿ ಬರ್ತದೆ. ಒಂದು ಪ್ರಾರಬ್ಧ ಕರ್ಮವನ್ನು ಸೂಚಿಸಿದರೆ, ಇನ್ನೊಂದು ನಿಮಗೇನೋ ಮಹತ್ತರವಾದನ್ನು ನೀಡಲಿಕ್ಕೆ ನಿಮ್ಮನ್ನು ವಿಶೇಷವಾಗಿಸ್ತಾ ಇದೆ. ಈ ರೀತಿ ಪರೀಕ್ಷೆಗಳನ್ನು ನಿಮ್ಮೆದುರಿಗೆ ಇಟ್ಟು ಆ ಪರೀಕ್ಷೆಗಳನ್ನು ನೀವು ಪಾಸ್ ಮಾಡ್ತೀರಾ ಅಂದರೆ ನೀವು ಏನನ್ನು ಬಯಸ್ತಾ ಇದ್ದೀರೋ ಅದನ್ನು ಪಡ್ಕೊಳ್ಳೋಕ್ಕೆ ಅರ್ಹರಾಗಿದ್ದೀರಾ, ವಿಶೇಷವಾಗಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಕೆಲವು ಪರೀಕ್ಷೆಗಳು ನಡೀತಾ ಇದ್ದಾವೆ ಅನ್ನೋ ರೀತಿಯಲ್ಲೂ ಕೂಡ ಸೂಚನೆ ಸಿಗ್ತಾ ಇದೆ. ಅದು ನಿಮ್ಮ ನಿಮ್ಮ ಅನುಭವಕ್ಕೆ ತಕ್ಕ ಹಾಗೆ ಈ ವಿಚಾರ ರೆಸೊನೇಟ್ ಆಗುತ್ತೆ. ಯಾಕಂದರೆ ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ಮನಸ್ಸಿನ ಯೋಜನೆಗಳು, ಉದ್ದೇಶಗಳು ಯಾವ ರೀತಿ ಇರ್ತವೆ ಅನ್ನೋದ್ರ ಮೇಲೆ ನೀವು ಈ ಗೊಂದಲವನ್ನು ನೀವೇ ಪರಿಹಾರ ಮಾಡ್ಕೊಳ್ಬಹುದು. ಹಾಗಾಗಿ ಇದು ನಿಮ್ಮ ಜೀವನದ ಅಂತ್ಯ ಅಲ್ಲ. ಕಷ್ಟ ಬಂದಿದೆ, ದುಃಖ ಬಂದಿದೆ, ಮೋಸ ಆಗಿದೆ ಅನ್ನೋದು ಜೀವನದ ಅಂತ್ಯ ಅಲ್ವೇ ಅಲ್ಲ. ಅದು ಒಂದು ಹೊಸ ತಿರುವಿಗೆ, ಹೊಸ ಪ್ರಾರಂಭಕ್ಕೆ ಒಂದು ಅವಕಾಶವಾಗಿದೆ, ಅಂದರೆ ಪ್ರಾರಂಭದ ಸೂಚನೆಯನ್ನು ನೀಡ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ. ಹಾಗಾಗಿ ಈ ರೀತಿ ಘಟನೆಗಳು ನಿಮ್ಮ ಜೀವನದಲ್ಲಿ ನಡೀತಾ ಇದ್ವು ಅಂದರೆ ಮೊದಲು ಮೊದಲು ನೀವು ಕುಗ್ಗುತ್ತಾ ಇದ್ರಿ, ಇಲ್ಲ ನೋವುಪಟ್ಟು ಅಳ್ತಾ ಇದ್ರಿ. ಆದರೆ ಈಗ ನೀವು ಆ ನೋವಿನಲ್ಲೇ ಪ್ರಬಲವಾದ ಒಂದು ಆತ್ಮವಿಶ್ವಾಸವನ್ನು ಹೊಂದಿ ಮುಂದೆ ಹೋಗ್ತಾ ಇದ್ದೀರಾ ಅಂದರೆ ಇದು ಒಂದು ಸಿದ್ಧತೆಯಾಗಿತ್ತು ನಿಮ್ಮನ್ನು ಈ ರೀತಿ ಸಿದ್ಧಗೊಳಿಸ್ಲಿಕ್ಕೆ. ನಿಮ್ಮ ಜೀವನವನ್ನು ಒಂದು ಮರು ರಚಿಸಿಕೊಳ್ಳಲು ಇದು ಒಂದು ನಿಮಗೆ ಅವಕಾಶವನ್ನು ಕೊಟ್ಟಿದ್ರು ಭಗವಂತ ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ನಿಮ್ಮ ಕಾಲ ಈಗ ಶುರುವಾಗಿದೆ, ಒಳ್ಳೆಯ ಸಮಯ ಶುರುವಾಗಿದೆ, ದೈವಿಕ ಬಲ ಹೆಚ್ಚಾಗ್ತಾ ಇದೆ. ಹಾಗಾಗಿ ದೈವ ಶಕ್ತಿಗಳು, ಅದು ಆಂಜನೇಯ ಸ್ವಾಮಿ ಆಗಿರ್ಬೋದು, ಗಣಪತಿ ಆಗಿರ್ಬೋದು, ಬಾಬಾ ಆಗಿರ್ಬೋದು, ರಾಘವೇಂದ್ರ ಸ್ವಾಮಿ ಆಗಿರ್ಬೋದು, ಇನ್ಯಾವುದೇ ರೀತಿ ಒಂದು ದುರ್ಗಾದೇವಿ, ದೇವಿ ಶಕ್ತಿಯನ್ನು ಆರಾಧನೆ ಮಾಡ್ತೀರೋ ಅಂದರೂ ಕೂಡ ಎಲ್ಲರ ಅನುಗ್ರಹ ಆಶೀರ್ವಾದ ಈ ಸಮಯದಲ್ಲಿ ನಿಮ್ಮ ಮೇಲೆ ಹೆಚ್ಚಿನ ಪ್ರಭಾವವನ್ನು ಬೀರ್ತಾ ಇದೆ. ಆತ್ಮದ ದಾರಿ ಈಗ ಸ್ಪಷ್ಟವಾಗ್ತಾ ಇದೆ. ಹಾಗಾಗಿ ನಿಮಗೆ ಕೆಲವು ಸತ್ಯಗಳು ಎದುರಾಗ್ತವೆ. ವಾಸ್ತವ ಸತ್ಯವನ್ನು ಅರ್ಥ ಮಾಡಿಕೊಂಡು ಕೆಲವು ವಿಚಾರಗಳನ್ನು, ಕೆಲವು ಜನರನ್ನು ಇಗ್ನೋರ್ ಮಾಡಿ ನೀವು ಜೀವನದಲ್ಲಿ ಅಂದರೆ ಭವಿಷ್ಯದಲ್ಲಿ ಮುಂದೆ ತುಂಬ ಒಂದು ಒಳ್ಳೆಯ ದಿನಗಳನ್ನು ಅನುಭವಿಸ್ತೀರಾ ಅನ್ನೋ ರೀತಿಲಿ ಬರ್ತಾ ಇದೆ. ಅದಕ್ಕೆ ಸಿದ್ಧತೆ ಈ ವರ್ತಮಾನದ ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳು. ಹಳೆಯ ಜನ್ಮದಲ್ಲೂ ಕೂಡ ನೀವು ಭಯ, ಅಸುರಕ್ಷತೆ, ದ್ರೋಹ, ಮತ್ತು ಭಾವನಾತ್ಮಕ ಗಾಯಗಳನ್ನು ಅನುಭವಿಸಿದ್ದೀರಾ ಅನ್ನೋ ರೀತಿಲಿ ಬರ್ತದೆ. ಹಾಗಾಗಿ ಇಲ್ಲೂ ಕೂಡ ಅದೇ ರೀತಿ ಭಾವನೆಗಳೊಂದಿಗೆ ನೀವು ಮರುಜನ್ಮವನ್ನು ಪಡೆದಿದ್ದೀರಾ. ಹಾಗಾಗಿ ಅಂದರೆ ನಿಮ್ಮ ಮೈಂಡಲ್ಲಿ ಅವು ಆಳವಾಗಿ ಕುಳಿತಿದ್ದಾವೆ. ಹಾಗಾಗಿ ಅದನ್ನು ನೀವು ಹೊರಗೆ ತೆಗಿಲೇಬೇಕು, ಹೀಲ್ ಆಗಬೇಕು ಅನ್ನೋ ರೀತಿಲಿ ಬರ್ತದೆ. ಅಂದರೆ ಹಳೆಯ ಬದುಕಿನ ಅಸ್ಪಷ್ಟತೆಗಳು ಈ ಜನ್ಮದಲ್ಲಿ ಕ್ಲಾರಿಟಿಯನ್ನು ಅಂದರೆ ಸ್ಪಷ್ಟತೆಯನ್ನು ಪಡೆದುಕೊಳ್ಳಲು ಮತ್ತೆ ಮರುಜನ್ಮ ಪಡೆದಿದೆ. ಅಂದರೆ ಅವುಗಳನ್ನು ಕಳ್ಕೊಳ್ಳೋದು ಇಲ್ಲ ಅಂದರೆ ಅದಕ್ಕೊಂದು ಸ್ಪಷ್ಟತೆಯನ್ನು ನೀವು ಹೊಂದಲಿಕ್ಕೆ, ಮುಂದೆ ಹೋಗಲಿಕ್ಕೆ ಒಂದು ಒಳ್ಳೆಯ ಜರ್ನಿ ಇದಾಗಿದೆ. ಹಳೆಯ ಜನ್ಮದ ಒಂದು ಅಸ್ಪಷ್ಟತೆಗಳಿಗೆ ಉತ್ತರವನ್ನು ಕಂಡುಕೊಳ್ಳಲು ಹಾಗೆ ಅದನ್ನು ಕಳೆದುಕೊಳ್ಳಲು ಅಂದರೆ ಇಲ್ಲಿ ಒಂದು ಹೊಸದನ್ನು ರಚಿಸಿಕೊಳ್ಳಲು ನೀವು ಮರುಜನ್ಮ ಪಡೆದಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಹಳೆಯ ಜನ್ಮದಲ್ಲಿ ನೀವು ಯಾರನ್ನೋ ಯಾವುದೋ ಪರಿಸ್ಥಿತಿಯನ್ನು ಬಿಟ್ಟು ಹೋಗುವ ಕರ್ಮ ಮಾಡಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಸೂಚನೆಗಳು ಸಿಗ್ತಾ ಇದ್ದಾವೆ. ಅಂದರೆ ನೀವು ಬಿಟ್ಟು ಹೋದದ್ದು ಇಲ್ಲ ಜೀವನದಲ್ಲಿ ಎದುರಾಗಿ ಕ್ಷಮೆ ಮತ್ತು ಜ್ಞಾನ ಪೂರ್ಣಗೊಳಿಸಲು ನೀವಿಲ್ಲಿ ಮತ್ತೆ ಬಂದಿದ್ದೀರಾ ಅನ್ನೋ ರೀತಿಲಿ ಕೂಡ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಹಾಗಾಗಿ ಮತ್ತೆ ನಿಮ್ಮ ಆತ್ಮ ಪುನರ್ನಿರ್ಮಾಣ ಹಂತದಲ್ಲಿ ಇದೆ. ಹಳೆಯ ಕರ್ಮದ ಬಿರುಕುಗಳು ತುಂಬಿಕೊಳ್ತವೆ. ನೀವು ಈಗ ಸರಿಯಾದ ಜನರನ್ನ ಭೇಟಿಯಾಗ್ತೀರಾ, ನಿಮ್ಮನ್ನು ಬೆಂಬಲಿಸುವ ಸಹಾಯ ಕೂಡ ಸಿಗತ್ತೆ. ಇಲ್ಲಿ ಬಾಬಾ ನಿಮಗೆ ಈ ರೀತಿ ಒಂದು ಮಾರ್ಗದರ್ಶನವನ್ನು ಈ ಸಮಯದಲ್ಲಿ ಮಾಡ್ತಾ ಇದ್ದಾರೆ. ಹಾಗೆ ನೀವು ಒಬ್ಬರೇ ಅಲ್ಲ, ನಿಮ್ಮ ಹೀಲಿಂಗಿಗೆ ಒಂದು ಕಾಸ್ಮಿಕ್ ಸಪೋರ್ಟ್ ಕೂಡ ಇಲ್ಲಿ ಸಿಗ್ತಾ ಇದೆ. ಹಳೆಯ ಜೀವನದ ಒಂದು ದೊಡ್ಡ ಕರ್ಮ ಏನಪ್ಪ ಅಂದರೆ ಈಗ ನಿಮಗೆ ಲಿಂಕ್ ಆಗಿರೋದು ನಾನು ಒಬ್ಬನೇ ಅಥವಾ ನನಗೆ ಯಾರೂ ಇಲ್ಲ ಅನ್ನುವ ಒಂದು ಸಂಕುಚಿತ ಭಾವ, ಇದು ಕೂಡ ಈ ಎನರ್ಜಿ ಕೂಡ ಹಳೆಯ ಜನ್ಮಕ್ಕೆ ಕನೆಕ್ಟ್ ಆಗ್ತಾ ಇದೆ. ಹಾಗಾಗಿ ಅದೇ ರೀತಿಯ ಒಂದು ವಿಚಾರಗಳು ನಿಮ್ಮ ಜೀವನದಲ್ಲಿ ನಡೀತಾ ಇದ್ದಾವೆ. ಗುರುವಿನ ಪಾದಗಳಲ್ಲಿ ಶರಣಾಗಿರೋದ್ರಿಂದ ಈ ಲಾಂಗ್ ಎನರ್ಜಿ ಈಗ ರಿಲೀಸ್ ಆಗ್ತಾ ಇದೆ. ಈ ಜನ್ಮದಲ್ಲಿ ನೀವು ಪ್ರೀತಿ ಮತ್ತು ಬೆಂಬಲ ಮತ್ತು ಒಂದು ಅಬಂಡೆನ್ಸನ್ನು ಸ್ವೀಕರಿಸಲು ಕಲ್ತಿದ್ದೀರಾ ಅನ್ನೋ ರೀತಿಲಿ ಕೂಡ ಮೆಸೇಜ್ ಸಿಗ್ತಾ ಇದೆ. ಏನು ಹಿಂದಿನ ಜನ್ಮದಲ್ಲಿ ಅಪೂರ್ಣಗೊಳಿಸಿ ಬಂದಿದ್ರೋ ಅದನ್ನು ಪೂರ್ಣಗೊಳಿಸಲಿಕ್ಕೆ ಇಲ್ಲಿ ಬಂದಿದ್ದೀರಾ. ಹಾಗೆ ಏನನ್ನು ಯಾರಿಗೆ ನೀಡಿದ್ರೋ ಅದನ್ನು ನಿಮಗೆ ಇಲ್ಲಿ ನೋವುಗಳ ಮೂಲಕ ಇಲ್ಲ ಅವಮಾನಗಳ ಮೂಲಕ ಮತ್ತೆ ನಿಮಗೆ ಸಿಗುವ ಮೂಲಕ ಆ ಕರ್ಮ ನಿಮ್ಮಿಂದ ರಿಲೀಸ್ ಆಗುತ್ತೆ ಅನ್ನೋ ರೀತಿಲಿ ಕೂಡ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ. ಹಾಗಾಗಿ ಕಾರಣ ಇಲ್ಲದೆ ಏನೂ ನಡೆಯೋದಿಲ್ಲ. ಎಲ್ಲವನ್ನ ಗುರುವಿನ ಪಾದಗಳಿಗೆ, ದೈವಶಕ್ತಿಗೆ ನಾವು ಅರ್ಪಣೆ ಮಾಡಿ ನಮ್ಮ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡಲೇಬೇಕು, ಅವುಗಳನ್ನು ಎದುರಿಸಲೇಬೇಕು, ಮುಂದೆ ಹೋಗ್ತಾನೆ ಇರಬೇಕು. ಅಂದರೆ ಇಲ್ಲಿ ನೀವು ಎಷ್ಟು ಒಳ್ಳೆಯದನ್ನು ಕೂಡ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಹಿಂದಿನ ಪ್ರಾರಬ್ಧ ಕರ್ಮ ಕಳೀತಾ ಹೋಗುತ್ತೆ ಅನ್ನೋ ರೀತಿಲಿ ಗುರು ನಿಮಗೆ ಒಂದು ಮಾರ್ಗದರ್ಶನವನ್ನು ಹಾಗೆ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ನಾನು ನಿಮ್ಮ ಜೊತೆಗೆ ಇದ್ದೀನಿ, ನಿಮ್ಮ ಎಲ್ಲ ರೀತಿಯ ಒಂದು ಕೆಟ್ಟ ಕರ್ಮವನ್ನು, ನಿಮ್ಮ ಜೀವನದಲ್ಲಿರುವ ಒಂದು ಬ್ಲಾಕೇಜ್ಗಳನ್ನು ರಿಮೂವ್ ಮಾಡ್ಕೊಳ್ಳೋಕ್ಕೆ ನಾನು ದಾರಿಯನ್ನು ತೋರಿಸ್ತೀನಿ, ನಾನು ನಿನ್ನ ಜೊತೆಗಿದ್ದೀನಿ, ಹೆದರಬೇಡ. ದುನಿಯಲ್ಲಿ ನಾನು ನಿನ್ನ ಪಾಪ ಕರ್ಮವನ್ನು ಹಾಗೆ ಯಾರದ್ದೋ ಒಂದು ಕೆಟ್ಟ ಪ್ರಭಾವದ ಶಕ್ತಿಯಿಂದ ನಿಮ್ಮ ಜೀವನದಲ್ಲಿರುವ ಒಂದು ಬ್ಲಾಕೇಜ್ಗಳನ್ನು ಸುಟ್ಟು ಭಸ್ಮ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಅವರ ಶರಣದಲ್ಲೇ ದೃಢವಾದ ವಿಶ್ವಾಸವಿಡಿ. ಏನೇ ಆಗಲಿ ನಿಮ್ಮ ಪಾದಗಳನ್ನು ಬಿಡೋದಿಲ್ಲ ಅನ್ನೋ ನಿಮ್ಮ ದೃಢ ಸಂಕಲ್ಪ ನಿಮ್ಮನ್ನು ಗೆಲ್ಲಿಸುತ್ತೆ. ಹಾಗೆ ನಿಮ್ಮ ಜೀವನದಿಂದ ಒಂದು ಬ್ಯಾಡ್ ಕರ್ಮ, ಪ್ರಾರಬ್ಧ ಕರ್ಮ ಹಾಗೆ ಕೆಲವು ಬ್ಲಾಕೇಜ್ಗಳನ್ನು ದೂರ ಮಾಡಿ ನಿಮಗೆ ಒಂದು ಉತ್ತಮವಾದ ಜೀವನ ಶೈಲಿ ಅಂದರೆ ಒಂದು ಶಿಕ್ಷಣದ ರೂಪದಲ್ಲಿ ಕೊಡುತ್ತೆ. ಒಂದು ಶಿಸ್ತುಬದ್ಧ ಜೀವನದಿಂದ ನಿಮ್ಮ ಜೀವನದಲ್ಲಿ ನೀವು ಅನೇಕ ರೀತಿಯ ಸುಧಾರಣೆಗಳನ್ನು ಆದಷ್ಟು ಬೇಗನೆ ಕಾಣ್ತೀರಾ. ಅದರ ಪ್ರಾರಂಭ ಈಗಾಗಲೇ ನೀವು ಮಾಡಿದ್ದೀರಾ ಅನ್ನೋ ರೀತಿಲಿ ಬರ್ತಾ ಇದೆ.
ಹಿಂದೆ ನೀವು ದೇವರನ್ನು ನಂಬ್ತಾ ಇರಲಿಲ್ಲ, ಯಾವುದೇ ರೀತಿ ಒಂದು ಪೂಜೆ ಇಲ್ಲ ಒಂದು ವ್ರತಗಳನ್ನು ಪಾಲಿಸ್ತಾ ಇರಲಿಲ್ಲ. ದೇವಸ್ಥಾನಕ್ಕೆ ಹೋಗ್ತಿದ್ರಿ, ಕೈ ಮುಗಿತಿದ್ರಿ, ಬರ್ತಿದ್ರಿ. ಆದರೆ ಈಗ ನಿಮ್ಮ ಜೀವನದಲ್ಲಿ ಗುರು ಬಂದಮೇಲೆ ಯಾವೆಲ್ಲ ರೀತಿಯಲ್ಲಿ ಒಂದು ಪರಿವರ್ತನೆ ಆಗಿದೆ. ಬೆಳಗ್ಗೆ ಬೇಗನೆ ಏಳಬೇಕು ಅನ್ನಿಸ್ತಾ ಇದೆ, ಎದ್ದೇಳ್ತಾ ಇದ್ದೀರಾ. ಹಾಗೆ ಮಕ್ಕಳಲ್ಲೂ ಕೂಡ ಒಂದು ಶಿಸ್ತನ್ನು ನೋಡಬೇಕು ಅಂತ ಬಯಸ್ತಾ ಇದ್ದೀರಾ, ಹಾಗೆ ಹೇಳ್ಕೊಡ್ತಾ ಇದ್ದೀರಾ, ಪುಸ್ತಕಗಳನ್ನು ಓದ್ತಾ ಇದ್ದೀರಾ. ಅಂದರೆ ಎಷ್ಟು ನೀವೊಂದು ಕೆಲವು ಕೆಟ್ಟ ವಿಚಾರಗಳಿಂದ ಹೊರಗೆ ಬರ್ತಾ ಇದ್ದೀರಾ ಅಂದರೆ ಯಾರಿಗೋ ಏನೋ ಕೆಟ್ಟದನ್ನು ಬಯಸೋದಿರ್ಬೋದು, ಮಾತಾಡೋದಾಗಿರ್ಬೋದು, ಅಂಥ ವಿಚಾರಗಳಿಂದ ನೀವು ಹೊರಗೆ ಬರ್ತಾ ಇದ್ದೀರಾ. ಅಂದರೆ ನಕಾರಾತ್ಮಕತೆಯಿಂದ ನೀವು ಸಕಾರಾತ್ಮಕತೆಯ ಕಡೆ ಪ್ರಯಾಣವನ್ನು ಮಾಡಿದ್ದೀರಾ. ಈ ಗುರುವಿನ ಅನುಗ್ರಹ, ಆಶೀರ್ವಾದ, ಅವರ ಶರಣದಲ್ಲಿ ನೀವು ಹೋಗಿರೋದಕ್ಕೆ ಸಿಕ್ಕು ನಿಮ್ಮಲ್ಲಿ ಈ ಪರಿವರ್ತನೆ ಉಂಟಾಗಿದೆ. ಹಾಗಾಗಿ ನಿಮ್ಮ ಕುಟುಂಬವನ್ನು ನೀವು ಹೇಗೆ ಸುರಕ್ಷಿತವಾಗಿ ಕಾಪಾಡಬೇಕು, ನಾನು ಇಲ್ಲಿ ನನ್ನ ಕುಟುಂಬಕ್ಕೋಸ್ಕರನೂ ಹಾಗೆ ನನ್ನ ಮುಂದಿನ ಒಂದು ಜರ್ನಿಗೆ ಅಂದರೆ ಮುಂದಿನ ಒಂದು ಜನ್ಮಕ್ಕೆ ನಾನು ಏನೊಂದು ಸೆಕ್ಯೂರ್ ಮಾಡ್ಕೊಳ್ಬೇಕಲ್ಲ ಪುಣ್ಯ, ಅದನ್ನು ಕೂಡ ನಾನು ಮಾಡ್ಕೊಳ್ಬೇಕು. ಅಂದರೆ ನೀವು ಉದ್ದೇಶಪೂರ್ವಕವಾಗಿ ಮಾಡ್ಕೊಳ್ತಾ ಇಲ್ಲ, ನೀವಿಲ್ಲಿ ಮಾಡುವ ಪ್ರತಿಯೊಂದು ಒಳ್ಳೆಯ ಕೆಲಸಗಳು ತನ್ನಿಂದ ತಾನೇ ನಿಮಗೆ ಒಂದು ಮುಂದಿನ ಜನ್ಮಕ್ಕೆ ಪುಣ್ಯವನ್ನು ವೃದ್ಧಿ ಮಾಡಿಕೊಡ್ತಾ ಇದೆ. ಅದು ಈ ಜನ್ಮಕ್ಕೂ ಅನುಭವಿಸ್ತೀರಾ, ಮುಂದಿನ ಜನ್ಮಕ್ಕೂ ನೀವು ಅದನ್ನು ತಗೊಂಡು ಹೋಗ್ತೀರಾ ಅನ್ನೋ ರೀತಿಯಲ್ಲಿ ಕೂಡ ಸೂಚನೆ ಸಿಗ್ತದೆ. ಹಾಗಾಗಿ ಈ ಬದಲಾವಣೆ ಆಕಸ್ಮಿಕವಲ್ಲ, ಕಾರಣವಿಲ್ಲದೆ ಸಿಕ್ಕಿಲ್ಲ. ಬಾಬಾರವರ ಶರಣದಲ್ಲಿ ನೀವು ಹೋಗಿದ್ದೀರಾ ಅಂತ ನೀವು ಅಂದ್ಕೊಂಡಿದ್ದೀರಾ, ಆದರೆ ಬಾಬಾರವರೇ ನಿಮ್ಮನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಬಂದು ನಿಮ್ಮನ್ನು ಉದ್ಧರಿಸಿದ್ದಾರೆ, ನಿಮ್ಮ ಪಾಪ ಕರ್ಮಗಳನ್ನು ಕ್ಷಮಿಸಿ ಮತ್ತೊಂದು ಅವಕಾಶವನ್ನು ಇಲ್ಲಿ ಕೊಟ್ಟಿದ್ದಾರೆ. ಅದಕ್ಕೋಸ್ಕರನೇ ಮರುಜನ್ಮ ಆಗಿತ್ತು. ಅಲ್ಲಿ ಏನು ನೀವು ಬಿಟ್ಟು ಬಂದಿದ್ರಿ, ಇಲ್ಲ ಏನು ಕಳ್ಕೊಂಡಿದ್ರಿ, ಏನು ಮಾಡಿ ಬಂದಿದ್ರಿ, ಅದಕ್ಕೆಲ್ಲ ಇಲ್ಲಿ ಲೆಕ್ಕಾಚಾರ ಇರುತ್ತೆ. ಒಳ್ಳೇದಿದ್ರೆ ಒಳ್ಳೇದು ಸಿಗುತ್ತೆ, ಕೆಟ್ಟದಿದ್ರೆ ಕೆಟ್ಟದ್ದು ಸಿಗುತ್ತೆ. ಆದರೆ ಈ ಸಮಯದಲ್ಲಿ ಗುರುವಿನ ಶರಣದಲ್ಲಿರೋದ್ರಿಂದ ನಿಮ್ಮ ಜೀವನದಲ್ಲಿ ನಿಮಗೆ ಅದೆಲ್ಲದರ ಮಾಹಿತಿ ಸಿಕ್ಕು ಹಂತ ಹಂತವಾಗಿ ನಿಮ್ಮಿಂದ ಏನು ಕಳೆದು ಹೋಗಬೇಕು, ಏನು ಕೊಡಬೇಕು, ಎಲ್ಲ ಜ್ಞಾನವನ್ನು ಅವರು ಕೊಡ್ತಾ ಇದ್ದಾರೆ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ಗುರುವು ಅವಶ್ಯಕವಾಗಿರುತ್ತೆ ಎಲ್ಲರ ಜೀವನಕ್ಕೂ. ಅಂದರೆ ಇಲ್ಲಿ ನಿಮಗೆ ಜನ್ಮ ಆಗಿದೆ ಅಂದರೆ ನೀವು ಒಂದು ಸರಿಯಾದ ದಾರಿಯಲ್ಲಿ ಹೋಗಬೇಕು. ಏನಕ್ಕಾಗಿರುತ್ತೆ ಅಂತೇಳಿ ಮರ್ತೋಗಿರುತ್ತೆ. ಯಾಕಂದರೆ ಅದು ಹಿಂದಿನ ಜನ್ಮದಲ್ಲಿ ನಾವು ಏನು ಮಾಡಿಟ್ಟಿರ್ತೀವಿ ಅದು ಮರ್ತೋಗಿರುತ್ತೆ. ಅದರ ಒಂದು ನೋವುಗಳನ್ನು, ಒಂದು ಸಂತೋಷವನ್ನು ನಾವಿಲ್ಲಿ ಅನುಭವಿಸ್ತಾ ಇರ್ತೀವಿ. ಆದರೆ ಆ ಒಂದು ನೋವುಗಳಾಗಿರ್ತಾವಲ್ಲ, ಅದನ್ನು ಕಳ್ಕೊಳ್ಳೋಕೆ ದಾರಿ ನಮಗೆ ಗೊತ್ತಿರೋದಿಲ್ಲ. ಇಂಥ ಸಮಯದಲ್ಲಿ ಆ ಗುರು ಕರುಣಾಮಯರಾಗಿರೋದ್ರಿಂದ ನಮ್ಮ ಜೀವನದಲ್ಲಿ ಬರ್ತಾರೆ. ಯಾವುದೋ ಒಂದು ಸಂಚಿತ ಪುಣ್ಯದ ಕರ್ಮದ ಮೂಲಕ ಅವರು ನಮ್ಮನ್ನು ಅನುಗ್ರಹಿಸಲಿಕ್ಕೆ ಸಿದ್ಧರಾಗಿರ್ತಾರೆ. ಅವರು ಆಯ್ಕೆ ಮಾಡಿಕೊಂಡು ನಮ್ಮನ್ನು ಸರಿಯಾದ ರೀತಿಯಲ್ಲಿ ಒಂದು ಶಿಕ್ಷಣ ಕೊಡ್ತಾ, ಒಂದು ಮಾರ್ಗದರ್ಶನ ಮಾಡ್ತಾ, ಒಂದು ಒಳ್ಳೆಯ ದಾರಿಯನ್ನು, ಅಂದರೆ ಒಳ್ಳೆಯ ದಾರಿಯ ಕಡೆ ಕರ್ಕೊಂಡೋಗಿ ನಮ್ಮಿಂದ ಏನಾಗಬೇಕಂದ್ರೆ ನಾವು ಮರ್ತ್ಬಿಟ್ಟಿರ್ತೀವಲ್ವ, ಹಿಂದೆ ನಾವು ತಪ್ಪು ಮಾಡಿದೀವೋ ಸರಿ ಮಾಡಿದೀವೋ ಅದನ್ನು ಜ್ಞಾಪಿಸಿ ಅಂತಹ ಒಂದು ಅಂತರ್ಮುಖದ ಜ್ಞಾನವನ್ನು ನಮಗೆ ಕರುಣಿಸಿ ನಾವು ಸರಿಯಾದ ದಾರಿಯನ್ನೇ ಆಯ್ಕೆ ಮಾಡ್ಕೊಳ್ಬೇಕು, ಸರಿಯಾದ ಕೆಲಸವನ್ನೇ ಮಾಡ್ಕೊಳ್ಬೇಕು, ಸರಿಯಾದ ರೀತಿಯಲ್ಲೇ ನಾವು ಯೋಚಿಸ್ಬೇಕು, ಯೋಜಿಸ್ಬೇಕು ಅನ್ನೋ ರೀತಿಲಿ ನೀವು ಒಂದು ಒಳ್ಳೆಯ ದಾರಿಯತ್ತ ಈಗ ಮುಖ ಮಾಡಿದ್ದೀರಾ ಅಂದರೆ ಅದು ನಿಮಗೆ ಸಿಗಬೇಕಾಗಿತ್ತು, ಡಿಸರ್ವ್ ಆಗಿತ್ತು. ಅದು ಗುರುವಿನ ಮೂಲಕ ನಿಮಗೆ ಸಿಕ್ಕಿದೆ, ಅದನ್ನು ನೀವು ಪಡ್ಕೊಂಡಿದ್ದೀರಾ, ಅದಕ್ಕೆ ಅರ್ಹರಾಗಿದ್ದೀರಿ, ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಪರಿವರ್ತನೆಗಳು ಸಿಕ್ಕಿದ್ದಾವೆ. ಹಾಗಾಗಿ ನೀವೀಗ ಒಂದು ಪೂಜೆಯನ್ನು ಮಾಡ್ತಾ ಇದ್ದೀರಾ, ಇದರಲ್ಲೇ ಬಂದಿರೋ ಒಂದು ಸಂದೇಶವನ್ನು ಕೇಳಿ ಒಂದು ನಾಗಾರಾಧನೆ ಮಾಡಿದ್ರಿ, ಇಲ್ಲ ಪರಿಹಾರವನ್ನು ಮಾಡ್ಕೊಂಡ್ರಿ ಅಂದರೆ ಅಲ್ಲಿಗೆ ತಿಳ್ಕೊಳ್ಳಿ ಅದು ಆಗಲೇಬೇಕಾಗಿತ್ತು, ಅದನ್ನು ನೀವು ಮಾಡಲೇಬೇಕಾಗಿತ್ತು. ಈ ಮೂಲಕ ಅದು ನಿಮ್ಮ ನೆನಪಿಗೆ ಬಂದು ಮತ್ತೆ ನಿಮ್ಮಿಂದ ಆ ಸೇವೆಯನ್ನು ಮಾಡಿಸ್ಕೊಳ್ತು ಈ ಬ್ರಹ್ಮಾಂಡ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಹಾಗಾಗಿ ಇಲ್ಲಿ ಅನಿರೀಕ್ಷಿತ ಅಂತ ಏನಿಲ್ಲ, ಎಲ್ಲವೂ ನಿರೀಕ್ಷಿತವಾಗಿ ಒಂದು ಯೋಜನೆ ಆಗಿರುತ್ತೆ. ಅದರ ಪ್ರಕಾರ ನಮಗೆ ಅದು ಸರಿದಾರಿ ಅಂದರೆ ಯಾವಾಗ ಮಾಡ್ಕೊಳ್ಬೇಕು, ಹೇಗೆ ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಿರೋದಿಲ್ಲ. ನಾವು ಗುರುವಿನ ಶರಣದಲ್ಲಿ ಹೋಗ್ತಾ ಇದ್ದ ಹಾಗೆ ಆ ಎಲ್ಲ ಒಂದು ಜ್ಞಾನ ನಮಗೆ ಆ ಗುರುವು ಕೊಡ್ತಾರೆ. ಯಾಕಂದರೆ ನಾವು ಕಾಣೋದನ್ನು ಅವ್ರು ಕಾಣ್ತಾ ಇರ್ತಾರೆ. ಹಾಗಾಗಿ ಅದು ನಮಗೆ ಸರಿಯಾದ ಸಮಯಕ್ಕೆ ಸರಿಯಾಗಿ ಸಿಗ್ತಾ ಹೋಗುತ್ತೆ. ಈಗ ನಿಮ್ಮ ಜೀವನದಲ್ಲೂ ಅದೇ ಆಗ್ತಾ ಇರೋದು. ನೀವು ಹಿಂದೆ ಇದ್ದದ್ದಕ್ಕಿಂತ ಈಗ ನೀವು ಬದಲಾಗಿರೋದು ನಿಮ್ಮಲ್ಲೇ ಒಂದು ಹೆಮ್ಮೆಯನ್ನು ಮೂಡಿಸ್ತಾ ಇದೆ. ಅಂದರೆ ಒಂದು ಅಹಂಕಾರ ಮೂಡಿಸ್ತಾ ಇಲ್ಲ, ಎಲ್ಲೋ ಒಂದು ಆತ್ಮವಿಶ್ವಾಸವನ್ನು ಹೆಚ್ಚು ಕೊಡ್ತಾ ಇದೆ. ಅಂದರೆ ಒಂದು ಧೈರ್ಯ, ಒಂದು ಆತ್ಮವಿಶ್ವಾಸ, ಒಂದು ಮಾನಸಿಕ ಶಾಂತಿ, ಧೈರ್ಯ ಇವೆಲ್ಲವೂ ನಿಮ್ಮಲ್ಲಿ ಹೆಚ್ಚಾಗ್ತಾ ಇದೆ. ಇದರಿಂದ ನಿಮ್ಮ ಆರೋಗ್ಯ ಕೂಡ ಸುಧಾರಿಸ್ತಾ ಇದೆ ಅನ್ನೋ ರೀತಿಲಿ. ತುಂಬ ಸೋಂಬೇರಿತನದಿಂದ, ಆಲಸ್ಯದಿಂದ ಇರ್ತಾ ಇದ್ದ ನೀವು ಈಗ ತುಂಬ ಉತ್ಸಾಹಕರಾಗಿದ್ದೀರಾ. ಮನೆಯಲ್ಲಿ ನಿಮ್ಮನ್ನು ನೋಡಿ ಎಷ್ಟು ಬದಲಾವಣೆ ಆಗಿದ್ದಾರೆ ಅನ್ನೋ ರೀತಿಲಿ ಗುರುತಿಸ್ತಾ ಇದ್ದಾರೆ. ನಿಮ್ಮನ್ನು, ನಿಮ್ಮ ಮನೆಯವರಾಗಿರ್ಬೋದು, ನಿಮ್ಮ ಒಂದು ಸುತ್ತಮುತ್ತದವರಾಗಿರ್ಬೋದು, ಆ ರೀತಿ ನೀವು ಬದಲಾವಣೆಯನ್ನು ಹೊಂದಿದ್ದೀರಾ ಅಂದರೆ ನೀವು ಗುರುವಿನ ಆಯ್ಕೆ ಆಗಿದ್ದೀರ. ಅಂದರೆ ಒಂದು ಒಳ್ಳೆಯ ಕರ್ಮ ನಿಮ್ಮನ್ನು ಆಯ್ಕೆ ಮಾಡಿಕೊಂಡಿತ್ತು. ನಿಮಗೇನು ಡಿಸರ್ವ್ ಆಗಿತ್ತಲ್ಲ ಒಂದು ಭಾಗ್ಯದಲ್ಲಿ ನಿಮ್ಗೆ ಸಿಗಬೇಕು ಅಂತೇಳಿ, ಅದನ್ನು ನಿಮಗೆ ನೀಡಲಿಕ್ಕೆ ಇಲ್ಲಿ ನೀವು ಗುರುವಿನ ಹತ್ರ ಹೋಗಿದ್ದಕ್ಕೆ ಸಾಧ್ಯವಾಗಿರೋದು. ಅಂದರೆ ನೀವು ಪಡ್ಕೊಳ್ಳೋಕ್ಕೆ ಏನಿತ್ತಲ್ಲ ಭಾಗ್ಯದಲ್ಲಿರುತ್ತೆ ಕೆಲವೊಂದು ಸಾರಿ, ಅದನ್ನು ಹೇಗೆ ಪಡ್ಕೊಳ್ಬೇಕು ಅನ್ನೋದು ಗೊತ್ತಿರಲಿಲ್ಲ. ಈಗ ನಿಮಗೆ ಅದು ತಾನಾಗೆ ಸಿಗಲಿಕ್ಕೆ ಎಲ್ಲ ಸಿದ್ಧತೆ ಮಾಡಿಕೊಂಡಿದೆ. ಧೈರ್ಯವಾಗಿರು. ಈ ಸಮಸ್ಯೆಗಳು, ಈ ದುಃಖಗಳು, ಈ ಏನು ಕಠಿಣತೆಗಳಿದಾವಲ್ಲ ಅವೆಲ್ಲ ಒಂದು ಪ್ರಾರಬ್ಧ ಕರ್ಮವನ್ನು ಸೂಚಿಸ್ತಾ ಇರೋದ್ರಿಂದ, ಹಾಗೆ ಕೆಲವು ಪರೀಕ್ಷೆಗಳನ್ನು ಸೂಚಿಸ್ತಾ ಇರೋದ್ರಿಂದ ನೀವು ಅವುಗಳನ್ನು ಧೈರ್ಯವಾಗಿ ಎದುರಿಸಲೇಬೇಕು. ಖಂಡಿತ ನಿಮ್ಮ ಜೀವನದಲ್ಲಿ ಉತ್ತಮವಾದ ದಿನಗಳು ಬರ್ತವೆ. ನಿಮ್ಮ ಭವಿಷ್ಯ ಸೆಕ್ಯೂರ್ ಆಗಿದೆ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ನಿಮಗೆ ಕಾಸ್ಮಿಕ್ ಎನರ್ಜಿಯ ಒಂದು ಪ್ರೋಗ್ರೆಸ್ ಕಾಣಿಸ್ತಾ ಇದೆ. ಹೀಲಿಂಗ್ನ ಅತ್ಯುತ್ತಮವಾದ ಒಂದು ಹಂತದಲ್ಲಿ ಇದ್ದೀರಾ. ಗುರುವು ನಿಮ್ಮನ್ನು ಹೀಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ಹಳೆಯ ಜನ್ಮದ ಕರ್ಮ ಈಗ ರಿಲೀಸ್ ಆಗ್ತಾ ಇದ್ದಾವೆ. ಹಳೆಯ ಬದುಕು ನಿಮಗೊಂದು ಗಾಯ ಕೊಟ್ಟಿತ್ತು, ಆದರೆ ಈ ಬದುಕು ನಿಮಗೆ ಅದನ್ನು ಗುಣಪಡಿಸಲು ಕೊಟ್ಟಿದೆ, ಬಂದಿದೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ನಿಮ್ಮ ಆತ್ಮ ಈಗ ಕರ್ಮದ ಗಾಢತೆಯಿಂದ ಬೆಳಕಿನ ದಾರಿಯತ್ತ ಹೊರಡ್ತಾ ಇದೆ. ಅಫರ್ಮೇಷನ್ ಮಾಡಿ, ನಾನು ನನ್ನ ಹಳೆಯ ಕರ್ಮವನ್ನು ಬಿಡುಗಡೆ ಮಾಡ್ತಾ ಇದ್ದೀನಿ, ನನ್ನ ಆತ್ಮ ಬೆಳಕಿನತ್ತ ಸಾಗ್ತಾ ಇದೆ, ನಾನು ಹೊಸ ಪ್ರಾರಂಭಕ್ಕೆ ಅರ್ಹನು, ಅರ್ಹಳಾಗಿದ್ದೇನೆ ಅನ್ನೋ ರೀತಿಲಿ ನೀವು ಯಾವಾಗಲೂ ಅಫರ್ಮೇಷನ್ ಮಾಡಿ. ಅಫರ್ಮೇಷನ್ ಅರ್ಥ ಇದೇ ಆಗಿರುತ್ತೆ ಸ್ನೇಹಿತರೆ. ಅಂದರೆ ನೀವು ಏನನ್ನು ಬೇಕು ಅಂತ ಬಯಸ್ತೀರೋ ಅದನ್ನು ಅನುಭವದ ರೂಪದಲ್ಲಿ ಅನುಭವಿಸಬೇಕು, ಆಗ ಅದು ನಿಮಗೆ ಸಿಗತ್ತೆ. ಹಾಗಾಗಿ ಯಾರಿಗೋ ಕೆಟ್ಟದನ್ನು ಮಾಡೋದಾಗಿರ್ಬೋದು, ಇಲ್ಲ ಯಾರೋ ನಮ್ಮ ಬಗ್ಗೆ ಕೆಟ್ಟದನ್ನು ಮಾತಾಡ್ತಾ ಇದ್ದಾರೆ, ನಮ್ಮನ್ನು ಮುಂದೆ ಹೋಗಲಿಕ್ಕೆ ತಡೀತಾ ಇದ್ದಾರೆ, ಇಲ್ಲ ಇನ್ಯಾವುದ್ಯಾವುದೋ ರೀತಿಯಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ ಅಂತೇಳಿ ಅನವಶ್ಯಕವಾಗಿ ನಾವು ಅವ್ರ ಬಗ್ಗೆ ಚಿಂತೆ ಮಾಡ್ತಾ ಕೂರೋದಕ್ಕಿಂತ ನೀವು ಸುಮ್ಮನೆ ಮುಂದೆ ಹೋಗ್ತಾನೆ ಹೋಗಬೇಕು, ಪ್ರಾಮಾಣಿಕ ಪ್ರಯತ್ನ ಪಡಬೇಕು. ಏನು ಬರುತ್ತೋ ಆ ವಿಚಾರಗಳನ್ನೆಲ್ಲ ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡ್ತಾ ಹೋದಷ್ಟು, ನೀವು ಹೇಗೆ ಹೂವನ್ನು ಸಮರ್ಪಣೆ ಮಾಡ್ತೀರೋ ಅದನ್ನು ಮತ್ತೆ ನೀವು ತಗೊಂಡು ಮುಡ್ಕೊಂಡಾಗ ಅದು ಪ್ರಸಾದವಾಗಿರುತ್ತೆ. ಅದೇ ರೀತಿ ನೀವು ಅವರಿಗೆ ಸಮರ್ಪಣೆ ಮಾಡಬೇಕಾದ್ರೆ ಅದು ಕೇವಲ ವಿಚಾರ ಆಗಿರುತ್ತೆ, ಅಂದರೆ ಅದು ಕೇವಲ ಹೂವಾಗಿರುತ್ತೆ. ಅದರ ನಂತರ ನೀವು ಪೂಜೆ ಎಲ್ಲ ಮುಗಿದ ಮೇಲೆ ಅದು ನಿಮಗೆ ಪ್ರಸಾದದ ರೂಪದಲ್ಲಿ ಅವರೇ ಕೊಟ್ಟರು, ಇಲ್ಲ ನೀವೇ ಅವರ ಪಾದದಿಂದ ಒಂದು ಹೂವನ್ನು ತೆಗೆದು ಮುಡ್ಕೊಂಡ್ರು ಮುಡಿಗೆ, ಅದು ಪ್ರಸಾದವಾಗಿರುತ್ತೆ. ಅದೇ ರೀತಿ ನೀವು ವಿಚಾರವನ್ನು ಸಮರ್ಪಣೆ ಮಾಡೋದಕ್ಕಿಂತ ಮುಂಚೆ ಅದು ಯಾವುದೇ ವಿಚಾರ ಆಗಲಿ ಅದು ಕೇವಲ ವಿಚಾರವಾಗಿತ್ತು. ಅದು ಸಮರ್ಪಣೆ ಮಾಡಿದ ಮೇಲೆ ಅದು ನಿಮಗೆ ಅದರ ಫಲಿತಾಂಶವನ್ನು ತಂದುಕೊಡೋದ್ರ ಮೂಲಕ ನಿಮ್ಮ ಜೀವನವನ್ನು ಉತ್ತಮವಾಗಿ ಬೆಳಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರಿಸಲ್ಟ್ ಆಗ್ತದೆ. ಅನೇಕ ರೀತಿಯ ಗೊಂದಲಗಳಿಗೆ ಪರಿಹಾರ ಸಿಕ್ಕಿದೆ ಅಂಥೇಳಿ ಈ ರೀಡಿಂಗ್ ಮೂಲಕ ನನಗೆ ಅನಿಸ್ತಾ ಇದೆ ಸ್ನೇಹಿತರೆ.
ಎಂದಿನಂತೆ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿತ್ತು. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ನೀವು ಈ ರೀಡಿಂಗ್ನ ಯಾವಾಗಲೇ ನೋಡಿದರೂ ಕೂಡ ಈ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗುತ್ತೆ. ದೈವ ಸ್ಮರಣೆಯೊಂದಿಗೆ, ಗುರುವಿನ ಸ್ಮರಣೆಯೊಂದಿಗೆ ನೋಡಿ ಸ್ನೇಹಿತರೆ. ಹಾಗಾದರೆ ಇವತ್ತಿನ ಮಾಹಿತಿ, ಈ ರೀಡಿಂಗ್ನ ಮಾಹಿತಿ ನಿಮ್ಮ ಮನಸ್ಸಿಗೆ ಹತ್ತಿರವಾಗಿದ್ದರೆ ಏನೋ ಒಂದು ರೀತಿ ಪರಿವರ್ತನೆ ತಗೊಳ್ಬೋದು, ಇದು ಸತ್ಯವಾಗಿತ್ತು ಅಂತೇಳಿ ನಿಮಗೆ ನಿಜವಾಗ್ಲೂ ಅನಿಸಿದರೆ ಕೃತಜ್ಞತಾಪೂರ್ವಕವಾಗಿ ಗುರುವಿಗೆ ಒಂದು ನಮನವನ್ನು ಸಲ್ಲಿಸುವ ಮೂಲಕ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.